ನಮಸ್ಕಾರ ಕರ್ನಾಟಕ. ನಾನಿವತ್ತು ನಮ್ಮ ಬ್ರದರ್ ಸಲೂನ್ಗೆ ಬಂದಿದ್ದು. ನಾನು ಮತ್ತು ನನ್ನ ಬಾಮೈದ. ಇವನೇ ನೋಡಿ ಕಟಿಂಗ್ ಮಾಡಿಸ್ಕೊತವನೆ. ಇವನು ಹೇರ್ ಕಟ್ ಮಾಡಿಸ್ಬೇಕು ಅಂತ ಕರ್ಕೊಬಂದ. ಇಲ್ಲಿ ಎಲ್ಲ ಥರದ ಕಟಿಂಗು ಮತ್ತು face wash, hair massage, head massage ಎಲ್ಲ ಮಾಡ್ತಾರೆ. ಇವರು ಡಿಫ್ರೆಂಟಾಗಿ ಮತ್ತು ಕ್ಲಾಸಿಕ್ಕಾಗಿ ಚೆನ್ನಾಗಿ ಹೇರ್ ಕಟ್ ಮಾಡ್ತಾರೆ. ಹಾಗಾಗಿ ನಾವು ಇಲ್ಲಿ ಬರ್ತೀವಿ. ಮತ್ತು ಇವರು ಈ ಥರ ಬೋರ್ಡ್ ಹಾಕಿದ್ರು, ತುಂಬ ಸಖತ್ತಾಗಿ ಹಾಕಿದ್ರು. ಪಾಸ್ ಮಾಡ್ಬಿಟ್ಟು ನೋಡಿ, ಸೂಪರಾಗಿ ಹಾಕವ್ರೆ. ಇದು ಎಲ್ಲಪ್ಪ ಲೊಕೇಟ್ ಆಗಿರೋದು ಅಂದರೆ ಬೆಸಗರಹಳ್ಳಿ ಸಂತೆ ಮೈದಾನ. ಇವತ್ತು ಶನಿವಾರ ಇರೋದ್ರಿಂದ ಸಂತೆ ನಡೀತೈತೆ ನೋಡಿ. ಇನ್ನು ಒಳಗಡೆ ಸಂತೆ ಐತೆ. ಇಲ್ಲಿ ಎಂಟ್ರೆನ್ಸ್ ಇದು. ಆ, ಸಂತೆ ಮೈದಾನಕ್ಕೆ ಬಂದು ರೈಟ್ ಸೈಡಲ್ಲಿ ಇಲ್ಲೇ ಐತೆ ನೋಡಿ, ಬಾಲಿವುಡ್ ಹೇರ್ ಸ್ಟೈಲ್ ಅಂತ. ಫಿಲ್ಟ್ರ್ ಟ್ಯಾಂಕು ನಿಮಗೆ ಗೊತ್ತಾಗಿಲ್ಲ ಅಂದರೆ ಫಿಲ್ಟ್ರ್ ಟ್ಯಾಂಕ್ ಅಂತ ಕೇಳಿದ್ರು ಹೇಳ್ತಾರೆ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಎಲ್ಲಾದರೂ ಕೇಳಿದ್ರೆ. ಮತ್ತು ಇವರು ನಿಮಗೆ ಡಿಸ್ಕೌಂಟ್ ಪ್ರೈಸಲ್ಲಿ ಹೇರ್ ಕಟ್ ಮಾಡ್ತಾಯಿದ್ದಾರೆ. ಎಲ್ಲ ಸೆಲೂನಲ್ಲಿ ಏನು ಪ್ರೈಸ್ ಇದೆ ಅದಕ್ಕಿಂತ ಸ್ವಲ್ಪ ಇಲ್ಲಿ ಕಡಿಮೆನೇ. ಮತ್ತು ಇವರು ಈ ಥರ ಹೈಜೆನಿಕ್ಕಾಗಿ ಕ್ಲೀನಾಗಿ ಹೇರ್ ಕಟ್ ಮಾಡಿಕೊಡ್ತಾರೆ. ನೋಡಿ ನಮ್ಮ ಹುಡುಗ ಯಾವ ಥರ ಕಾಣಿಸ್ತಿದ್ದಾನೆ. ನಿಮ್ಮ ಏನಾದರೂ ಹೇರ್ ಕಟ್ಟು, ಹೇರ್ ಮಸಾಜ್ ಏನಾದರೂ ಇದ್ದರೂ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿ. Okay, thank you.